ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ವಿಶೇಷ ಚಾನೆಲ್ ಅರ್ಪಿಸುವ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಡಿಂಡಿಮ ಈ ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ಎಡನೀರು ಮಠಾಧೀಶರಾಗಿರುವಂಥ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಗಳವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ, ಗುರುಗಳೇ, ಮತ್ತೊಂದು ರಾಜ್ಯೋತ್ಸವ ನಮ್ಮ ಮುಂದಿದೆ. ಈ ಸಂದರ್ಭದಲ್ಲಿ ಗಡಿನಾಡಿನ ಕನ್ನಡ ಸಾಂಸ್ಕೃತಿಕ ರಂಗವನ್ನು ಪ್ರತಿನಿಧೀಕರಿಸಿಕೊಂಡು ಕಾಸರಗೋಡಿನ ಏಕೈಕ ಮಠ ಎಂಬ ಅಭಿಮಾನ ನಮ್ಮದು. ಈ ನಿಟ್ಟಿನಲ್ಲಿ ನಿತ್ಯ ಕನ್ನಡ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತದೆ. ಈ ಇಲ್ಲಿನ ವಾತಾವರಣದಲ್ಲಿ ಕನ್ನಡ ಕ್ಷೀಣಿಸುತ್ತಿಲ್ಲ ಅನ್ನಿಸಿದರೂ ಈಗ ಆಡಳಿತ ಆಡಳಿತಾತ್ಮಕವಾಗಿ ಕನ್ನಡಕ್ಕೊಂದು ಇಲ್ಲಿ ರಾಜಾಶ್ರಯದ ಕೊರತೆ ಇದೆ ಅಂತ ಕಾಣ್ತಾ ಇದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ?
ಕನ್ನಡ ಕ್ಷೀಣಿಸುತ್ತಿಲ್ಲ ಅಂದರೆ ನಮಗೆ ಅದನ್ನು ಬಹುಶಃ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಒಂದು ಕಾಲದಲ್ಲಿ ಕರ್ನಾಟಕದ ಸಮಿತಿ ಅನ್ನುವಂತಹ ಕನ್ನಡದ ಒಂದು ಪ್ರಾತಿನಿಧ್ಯ ಹೊಂದಿರುವಂಥ ಒಂದು ಸಂಸ್ಥೆಯಿಂದ ಎಮ್ ಎಲ್ ಎಗಳು ಆರಿಸಿ ಬರ್ತಾಯಿದ್ರು, ಶಾಸಕರು ಆರಿಸಿ ಬರ್ತಾಯಿದ್ರು. ಅಂತಲ್ಲಿ ಇವತ್ತು ಬಹಳಷ್ಟು ಕನ್ನಡಿಗರು ಕಾಸರಗೋಡಲ್ಲಿ ಕಮ್ಮಿಯಾಗಿದ್ದಾರೆ. ಅದರ ಬಗ್ಗೆ ಸರಿಯಾದ ಅಂಕಿಅಂಶಗಳನ್ನು ನಮಗೆ ಈಗ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬಹಳಷ್ಟು ಕನ್ನಡದ ಕನ್ನಡಿಗರು ಕನ್ನಡವನ್ನು ಮಾತಾಡುವವರು ಎಲ್ಲ ಕಮ್ಮಿಯಾಗಿದ್ದಾರೆ. ಆ ದೃಷ್ಟಿಯಿಂದ ಒಂದು ರೀತಿಯಿಂದ ಅದೊಂದು ಅಪಾಯ ಮತ್ತು ನಮಗೆ ಬಹಳ ವಿಷಾದದ ವಿಷಯ. ಅದಕ್ಕೆ ಬೇರೆ ಬೇರೆ ಕಾರಣಗಳುಂಟು. ಒಂದು, ಇಲ್ಲಿ ಭಾಷಾ ಅಲ್ಪಸಂಖ್ಯಾತ ಇದರ ನೆಲೆಯಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಂಡವರು ಕೂಡ ಅವರು ರಿಟೈರ್ಡ್ ಆದಮೇಲೆ ಅವರ ಮಕ್ಕಳು ಯಾವುದೋ ಕೆಲಸದ ನಿಮಿತ್ತ ಬೇರೆ ಊರುಗಳಿಗೆ ಹೋಗ್ತಾರೆ, ಇವರು ಕೂಡ ಅಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ ಈಗ. ಆ ದೃಷ್ಟಿಯಿಂದ ಕನ್ನಡಿಗರು ಕಮ್ಮಿ ಆಗ್ತಾ ಇದ್ದಾರೆ. ಆಡಳಿತಾತ್ಮಕವಾಗಿ ಕಾಸರಗೋಡಿನಲ್ಲಿರುವಂತಹ ಕಲೆಕ್ಟ್ರೇಟ್ ಇರ್ಬೋದು ಅಥವಾ ಇನ್ನಿತರ ಡಿಪಾರ್ಟ್ಮೆಂಟ್ಗಳಿರ್ಬೋದು, ಎಲ್ಲ ಕಡೆಗೂ ಆಚೆ ದಕ್ಷಿಣದಿಂದ ಇವತ್ತು ಬಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಸಹಜವಾಗಿ ಕನ್ನಡಿಗರು ಕಾಸರಗೋಡಲ್ಲಿ ಕಮ್ಮಿ ಆಗ್ತಾ ಇದ್ದಾರೆ. ಇದರಿಂದಾಗಿ ಖಂಡಿತವಾಗಿಯೂ ಕನ್ನಡ ಕ್ಷೀಣಿಸ್ತಾ ಇದೆ ಇಲ್ಲಿ,
ಒಂದು ಕಡೆಯಲ್ಲಿ ನಮ್ಮ ಕಾ ಕಾಸರಗೋಡಿನಲ್ಲಿ ಕನ್ನಡಿಗರ ಹೆಚ್ಚು ಪ್ರದೇಶ ಇದ್ದಂಥ ಈ ಪ್ರದೇಶದಲ್ಲಿ ಈಗ ಪರೋಕ್ಷವಾಗಿ ಮಲಯಾಳೀಕರಣ ಅಥವಾ ಮಲಯಾಳಿಯನ್ನು ಹೇರುವಂಥ ಒಂದು ಒಂದು ರೀತಿಯ ರಾಜ ಸರ್ಕಾರದ ಒಂದು ಇದು ಕೂಡ ನಡೀತಾ ಇದೆ. ಆದರೆ ಇಲ್ಲಿರುವವರು ನೀವು ಈಗಾಗಲೇ ಹೇಳಿದಾಗೆ ಇಲ್ಲಿಂದ ಒಂದು ವಲಸೆ ಹೋಗುವುದು ಅಥವಾ ಪಲಾಯನವಾದ ಮಾಡುವುದು ಏನೋ ಮಾಡ್ತಾ ಇದ್ದಾರೆ.
ವಲಸೆ ಹೋಗ್ತಾರೆ.
ಈಗ ನೋಡಿದರೆ ಇಲ್ಲಿಯ ಶಾಸಕರು ಈಗ ಕನ್ನಡದಲ್ಲಿ ಮಾತಾಡ್ತಾರೆ, ಇಲ್ಲಾಂದರೆ ಕನ್ನಡದವರೊಟ್ಟಿಗೆ ಇರ್ತಾರೆ. ಆದರೆ ಅವರು ಮಾಡುವಂಥ ಕೆಲಸ ಅದು ವಿಧಾನಸಭೆಯಲ್ಲಿ ಆಗಲಿ ಇಲ್ಲಿ ಹೊರಗೆ ಆಗಲಿ ಅದು ಎಷ್ಟರ ಮಟ್ಟಿಗೆ ಅದು ಪರಿಣಾಮಕಾರಿಯಾಗಿದೆ ಇಲ್ಲಿ ಇಲ್ಲಿನ ಇದಕ್ಕೆ ಹೊಂದಿಕೊಂಡು?
ಮಲಯಾಳವನ್ನು ಹೇರೋದಂದರೆ ಈಗ ನಾನು ಯಾವಾಗಲೂ ಅದನ್ನೇ ಹೇಳೋದು, ಒಂದು ಭಾಷೆಯನ್ನು ಕಲಿಯುವುದರಲ್ಲಿ ಯಾವುದೇ ತಪ್ಪಿಲ್ಲ. ನಾವು ಕನ್ನಡಿಗರು, ನಮಗೆ ಮಲಯಾಳ ಕಲಿಬೋದು, ತಮಿಳು ಕಲಿಬೋದು, ತೆಲುಗು ಕಲಿಬೋದು, ಯಾವ ಭಾಷೆ ಬೇಕಾದರೂ ಕಲಿಬೋದು. ಯಾಕೆಂದರೆ ನಾವು ಭಾಷೆಗಳನ್ನು ಕಲಿತಷ್ಟು ನಮ್ಮ ಬುದ್ಧಿ ವಿಕಾಸ ಆಗ್ತದೆ ಮತ್ತು ನಮಗೆ ಹೆಚ್ಚಿನ ಅದರಿಂದಾಗಿ ಜ್ಞಾನ ದೊರೀತದೆ. ಆದರೆ ಒಂದು ನಮಗೇನು ಗಡಿನಾಡಿನಲ್ಲಿ ಭಾಷಾ ಅಲ್ಪಸಂಖ್ಯಾತರಿಗಿರುವಂಥ ಸವಲತ್ತುಗಳಿದೆ, ಸಂವಿಧಾನ ಕೊಟ್ಟಂಥ ಸವಲತ್ತದು. ಹಾಗಿರುವಾಗ ನಮ್ಮ ಸಾಂವಿಧಾನಿಕವಾದಂಥ ಸವಲತ್ತನ್ನು ಕಸಿದುಕೊಳ್ಳುವ ದೃಷ್ಟಿಯಿಂದ ಒಂದು ಭಾಷೆ ನಮ್ಮ ಮೇಲೆ ಹೇರಲ್ಪಡ್ತದೆ ಅಂದರೆ ಖಂಡಿತವಾಗಿಯೂ ಅದು ನಾವು ಅದನ್ನು ಎದುರಿಸಬೇಕು ಮತ್ತು ಅದು ತಪ್ಪು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ನಮ್ಮ ಶಾಸಕರು ಬಹಳಷ್ಟು ನಮಗೆ ಅವರು ಮೌಖಿಕವಾಗಿ ನಮಗೆ ಅವರು ತುಂಬ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಆದರೆ ಅವರಿಗೊಂದು ಮಿತಿ ಇರ್ತದೆ. ಕೇರಳ ಸರ್ಕಾರದ ಆಡಳಿತ ಭಾಷೆ ಮಲಯಾಳ, ಕೇರಳದ ರಾಜ್ಯ ಭಾಷೆ ಮಲಯಾಳ. ಹಾಗಿರುವಾಗ ಕೇರಳ ಸರ್ಕಾರವನ್ನು ಪ್ರತಿನಿಧಿಸುವಂಥ ಶಾಸಕರು ಅವರು. ನಮ್ಮಲ್ಲಿ ಏನೇ ಹೇಳಿದರೂ ಕೂಡ ಅವರಿಗೊಂದು ಬಹುಶಃ ನನಗೆ ಅನ್ನಿಸೋದು ಅವರಿಗೊಂದು ಮಿತಿ ಇರ್ತದೆ. ಆದ ಕಾರಣ ಅವರಿಂದ ಎಷ್ಟರ ಮಟ್ಟಿಗೆ ಕನ್ನಡಿಗರಿಗೆ ಇಲ್ಲಿ ಬೆಂಬಲವನ್ನು ನೀಡಬಹುದು ಅನ್ನೋದು ನಮಗೆ ಒಂದು ಸ್ವಲ್ಪ ಪ್ರಶ್ನಾತೀತವೇ ಅದು. ಆದರೆ ಒಂದಲ್ಲ ಒಂದು ರೀತಿಯಿಂದ ಒಂದು ಕನ್ನಡ ಕನ್ನಡಿಗರ ಒಂದು ವೋಟ್ ಬ್ಯಾಂಕ್ ತಯಾರಾದರೆ ಕಾಸರಗೋಡಲ್ಲಿ ಖಂಡಿತವಾಗಿಯೂ ಆಗ ಕನ್ನಡಿಗರಿಗೆ ಒಂದು ಬೆಂಬಲ ದೊರೆಯುವ ಒಂದು ಸಾಧ್ಯತೆ ಇದೆ. ಈಗ ಅದಿಲ್ಲ, ಕನ್ನಡಿಗರ ಒಂದು ವೋಟ್ ಬ್ಯಾಂಕ್ ಅನ್ನೋದಾಗಿಲ್ಲ. ಈಗೆಲ್ಲ ಎಲ್ಲ ಕನ್ನಡಿಗರು ಕೂಡ ಬೇರೆ ಬೇರೆ ಪಕ್ಷಗಳಲ್ಲಿ ಹಂಚಿ ಹೋಗ್ತಾ ಇದ್ದಾರೆ. ಬಹುಶಃ ಅದು ಆಗೋದು ಅಷ್ಟು ಸುಲಭದ ವಿಷಯ ಅಲ್ಲ. ಈಗ ಒಂದು ಕಾರ್ನಲ್ಲಿ ಅವರು ಕನ್ನಡದಲ್ಲೇ ಅವರ ಹೆಸರು ಬರೀತಾರೆ, ಕನ್ನಡದಲ್ಲೇ ಅಂಕೆಗಳನ್ನು ಬರೀತಾರೆ. ಅದರಿಂದ ಕನ್ನಡ ನಿಲ್ತದೆ ಅಥವಾ ಅದರಿಂದ ಕನ್ನಡಿಗರಿಗೆ ಸಪೋರ್ಟ್ ಆಗ್ತದೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಡಳಿತಾತ್ಮಕವಾಗಿ ಕನ್ನಡಿಗರ ಸಮಸ್ಯೆಗಳು ಬಂದಾಗ, ಕನ್ನಡಿಗರಿಗೆ ಇಲ್ಲಿ ಒತ್ತಾಯಪೂರ್ವಕವಾಗಿ ಮಲಯಾಳವನ್ನು ಹೇರುವಂತಹ ಸಂದರ್ಭ ಬಂದಾಗ ಅಷ್ಟೊತ್ತಿಗೆ ಅವರೆಲ್ಲ ಸ್ಪಂದಿಸಿದರೆ ಆಗ ಕನ್ನಡಿಗರ ಹಿತಾಸಕ್ತಿ ಇಲ್ಲಿ ಉಳಿತದೆ. ಇವತ್ತು ನೋಡಿ, ಭಾಷಾ ಅಲ್ಪಸಂಖ್ಯಾತರು ಇರುವಲ್ಲಿ ಕಾನೂನೇ ಇದೆ. ಯಾವುದೇ ರೀತಿಯ ಪತ್ರ ವ್ಯವಹಾರಗಳಿರ್ಬೋದು, ಇಲಾಖೆಗಳಿಂದ ಪತ್ರ ವ್ಯವಹಾರಗಳಿರ್ಬೋದು, ಅದು ಕನ್ನಡದವರು ಇರುವಂಥ ಪ್ರದೇಶ ಆದರೆ ಅದು ಕನ್ನಡದಲ್ಲಿ ಅಥವಾ ಕೊನೆ ಪಕ್ಷ ಸಾಮಾನ್ಯ ಭಾಷೆಯಾದಂಥ ಇಂಗ್ಲೀಷಿನಲ್ಲಿ ಕಳಿಸ್ಬೇಕನ್ನೋದಾಗಿದೆ. ಆದರೆ ಇವತ್ತು ನಮ್ಮ ಕನ್ನಡ ಶಾಲೆಯಲ್ಲಿ, ನಮ್ಮದು ಇಲ್ಲಿ ಕನ್ನಡ ಶಾಲೆ ನಡೀತಾ ಇದೆ, ನಮ್ಮ ಕನ್ನಡ ಶಾಲೆಗೆ ಕೂಡ ಪ್ರತಿಯೊಂದು ಸುತ್ತೋಲೆಗಳು ಬರುವುದು ಕೂಡ ಮಲಯಾಳದಲ್ಲಿ, ಪಕ್ಕಾ ಮಲಯಾಳದಲ್ಲಿ ಬರ್ತಾರೆ. ಅದನ್ನು ಕೂಡ ಅವರು ಪಾಲಿಸ್ತಾ ಇಲ್ಲ. ಯಾಕೆ ಇದಕ್ಕೆ ಕಾಸರಗೋಡಿನ ಕನ್ನಡಿಗರು ಪ್ರತಿಭಟಿಸ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ. ಆ ರೀತಿಯಿಂದ ನೋಡುವಾಗ ನಮಗೆ ಕಾಣೋದೇನೆಂದರೆ ಅದನ್ನು ಪ್ರತಿಭ ಪ್ರತಿಭಟಿಸುವ ನೆಲೆಯಲ್ಲಿ ಕೂಡ ಕನ್ನಡಿಗರು ಕ್ಷೀಣಿಸ್ತಾ ಇದ್ದಾರೆ ಮತ್ತು ಕನ್ನಡದಲ್ಲಿ ಕನ್ನಡಿಗರಲ್ಲಿರುವಂತಹ ಒಂದು ಆಸಕ್ತಿ, ಆ ಒಂದು ಅದನ್ನು ಎದುರಿಸಲಿಕ್ಕಿರುವಂಥ ಒಂದು ಶಕ್ತಿ ಕಮ್ಮಿ ಆಗ್ತಿದೆ ಅಂತ ನಮಗೆ ಕಾಣ್ತಾ ಇದೆ.
ಈಗ ಈ ಕ ಎಡನೀರು ಮಠವನ್ನು ಗಮನಿಸಿದರೆ ಅತ್ತ ಕೇರಳ ಇತ್ತ ಕರ್ನಾಟಕ ನಡುವೆ ಎಡನೀರು ಮಠ ಇದೆ. ಉಭಯ ರಾಜ್ಯಗಳ ಶಾಸಕರುಗಳು, ಸಂಸದರು, ಅದೇ ರೀತಿ ಬೇರೆ ಬೇರೆ ರಾಜಕೀಯವಾಗಿ ಬೇರೆ ಬೇರೆ ಜನರು ಇಲ್ಲಿ ಭೇಟಿ ನೀಡುವವರಿದ್ದಾರೆ. ಈ ಸಂದರ್ಭದಲ್ಲೆಲ್ಲ ಗಡಿನಾಡಿನಲ್ಲಿ ಕನ್ನಡಿಗರು ಅನುಭವಿಸುವಂಥ ಒಂದು ಸಂಕಷ್ಟ, ಈ ಬಗ್ಗೆ ಏನಾದರೂ ಸಂಬಂಧಪಟ್ಟವರ ಗಮನಕ್ಕೆ ತರಲು ಪ್ರಯತ್ನಿಸುವ?
ನಾವು ಪ್ರತಿ ಸರ್ತಿಯೂ ಅವ್ರ ಹತ್ರ ನಾವು ಹೇಳ್ತೇವೆ, ಅದರ ಬಗ್ಗೆ ಮಾತಾಡುವಾಗ ಹೇಳ್ತೇವೆ. ಈಗ ಇಲ್ಲಿ ನಮ್ಮ ಪ್ರತಿನಿಧಿಗಳು ಅನ್ನೋ ನೆಲೆಯಲ್ಲಿ ನಮ್ಮ ಮಠಕ್ಕೆ ಬರ್ತಾರೆ, ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಕಾಸರಗೋಡಿನಲ್ಲಿ ಕೂಡ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಕರ್ನಾಟಕದ ಮಂತ್ರಿಗಳಿರ್ಬೋದು ಅಥವಾ ಇನ್ನು ಬೇರೆ ಬೇರೆ ರೀತಿಯ ರಾಜಕೀಯ ವ್ಯಕ್ತಿಗಳಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು ಮುಂದೆ ಭಾಗವಹಿಸ್ತಾ ಇದ್ದಾರೆ. ಆದರೆ ಅವ್ರು ಬರ್ತಾರೆ, ಭಾಗವಹಿಸ್ತಾರೆ, ಭಾಷಣ ಮಾಡ್ತಾರೆ, ಹೋಗ್ತಾರೆ. ಇವತ್ತು ನೋಡಿ, ಇವತ್ತು ಇವತ್ತು ರಾಜ್ಯ ಪ್ರಶಸ್ತಿ ಪ್ರಕಟ ಆಯಿತು ಅಲ್ಲ. ಬಹಳ ವರ್ಷಗಳಿಂದ ಕಾಸರಗೋಡಿಗೆ ಒಂದು ರಾಜ್ಯ ಪ್ರಶಸ್ತಿ ಕೊಡುವ ಕೂಡ ಕೊಡುವಂಥ ಒಂದು ಮನಸ್ಸನ್ನು ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ಲ. ಅಥವಾ ಇಲ್ಲಿ ಬಂದು ಭಾಷಣ ಮಾಡುವಂಥ ಯಾವುದೇ ರಾಜಕಾರಣಿಗಳಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ರಾಜ್ಯ ಪ್ರಶಸ್ತಿ ಸಿಗಬೇಕು ಅನ್ನೋದಾಗಿ ನಾನು ಹೇಳೋದಲ್ಲ, ಆದರೆ ಕಾಸರಗೋಡಿನಲ್ಲಿರುವ ಕನ್ನಡಿಗರಿಗೆ ಬಹಳಷ್ಟು ಹಿರಿಯರಾದವರು, ಸಾಧನೆ ಮಾಡಿದವರು ಕನ್ನಡಿಗರಿದ್ದಾರೆ ಇಲ್ಲಿ. ಅಂಥವರಿಗೆ ಗುರುತಿಸಿ ಕರ್ನಾಟಕ ರಾಜ್ಯದಿಂದ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟ ಕೂಡಲೇ ಕರ್ನಾಟಕ ಸರ್ಕಾರ ಕಾಸರಗೋಡಿನ ಕನ್ನಡಿಗರ ಜೊತೆಯಲ್ಲಿದೆ ಮತ್ತು ಕಾಸರಗೋಡಿನ ಕನ್ನಡಿಗರು ಕರ್ನಾಟಕಕ್ಕೆ ಸೇರಿದವರು ಅನ್ನುವಂಥ ಒಂದು ಭಾವನಾತ್ಮಕವಾದಂಥ ಒಂದು ವಿಷಯ ಬಾಕಿದವರಿಗೆ ತಿಳಿದಿದೆ. ನೀವು ಆ ರೀತಿಯಲ್ಲಿ ಕಡೆಗಣಿಸಿದರೆ ಇದು ಹೇಗೆ ಮುಂದುವರಿತದೆ? ಯಾವುದೇ ರೀತಿಯಿಂದ ಈ ರೀತಿಯಾದಂಥ ಕೆ ಇದು ಇದೆಲ್ಲ ಕೆಲವು ವಿಷಯಗಳು, ಕೆಲವು ಅಂಶಗಳಿದು. ಇಲ್ಲಿಯ ಕನ್ನಡಿಗರಿಗೆ ಒಂದು ಏನು ಒಂದು ಭದ್ರತೆ ನಮಗೆ ಒಂದು ಫೀಲ್ ಆಗಬೇಕಿದ್ರೆ ಇಂಥದ್ದೆಲ್ಲ ಅಂಶಗಳು ಯಾವತ್ತೂ ಬೇಕಾಗ್ತದೆ. ಬರೇ ಕೇವಲ ಕರ್ನಾಟಕ ಸರ್ಕಾರ ದುಡ್ಡು ಕೊಡ್ತದೆ ಅದನ್ನು ತರೋದು, ನಾವು ಇಲ್ಲಿ ಕಾರ್ಯಕ್ರಮ ಮಾಡೋದು, ಅದರಿಂದ ಕಣ್ ಕನ್ನಡ ಉಳಿತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಕೂಡ ಬೇಕು, ಅದು ಕೂಡ ಒಂದು ಅಂಶ. ಆದರೆ ಬೇರೆ ಬೇರೆ ರೀತಿಯಿಂದ ಕರ್ನಾಟಕ ಸರ್ಕಾರ ಕೂಡ ಸ್ಪಂದಿಸಬೇಕು. ಈಗ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಅವರು ಒಂದು ಒಂದು ನೆಲೆಯಲ್ಲಿ ಅವರು ಸ್ಪಂದಿಸ್ತಾ ಇದ್ದಾರೆ ಕಾಸರಗೋಡಲ್ಲಿ. ಹಾಗೆ ಸರ್ಕಾರ ಇನ್ನಷ್ಟು ಹೆಚ್ಚಿನ ಮುತುವರ್ಜಿಯಿಂದ ಸ್ಪಂದಿಸಬೇಕು. ಈ ರೀತಿಯ ಕನ್ನಡ ಕನ್ನಡಿಗರಿಗೆ ಮಲಯಾಳದ ಹೇರಿಕೆ ಆಗುವಾಗ ನೇರವಾಗಿ ಕೇರಳ ಸರ್ಕಾರವನ್ನು ಸ್ಪಂದಿಸುವುದು, ಕೇರಳ ಸರ್ಕಾರವನ್ನು ಸಂಪರ್ಕಿಸುವುದು, ಈ ರೀತಿಯ ವಿದ್ಯಮಾನಗಳು ನಡೆದರೆ ಆಗ ಸ್ವಲ್ಪ ಅಂತಹ ಹೇರಿಕೆಗಳು ಅಥವಾ ಅಂತಹ ಸವಲತ್ತುಗಳನ್ನು ಕಸಿದುಕೊಳ್ಳುವ ಪ್ರಯತ್ನ ಕಮ್ಮಿ ಆಗ್ತದೆ. ಈ ರೀತಿಯಲ್ಲಿ ಕರ್ನಾಟಕ ಸರ್ಕಾರದ ಪ್ರತಿನಿಧಿಗಳು ಚಿಂತಿಸ ಚಿಂತಿಸಿದರೆ, ಆ ರೀತಿಯಲ್ಲಿ ಅವರು ಯೋಚನೆ ಮಾಡಿದರೆ ಖಂಡಿತವಾಗಿಯೂ ಈಗ ಇರುವ ಕನ್ನಡವನ್ನು ಅಥವಾ ಈಗ ಇರುವ ಕನ್ನಡಿಗರನ್ನು ಉಳಿಸುವಂಥ ಪ್ರಯತ್ನ ಮಾಡ್ಬೋದು. ಮುಖ್ಯವಾಗಿ ಏನಂದರೆ ಕನ್ನಡ ಶಾಲೆಗಳು ಉಳಿಬೇಕು. ಕನ್ನಡ ಶಾಲೆಗಳೇ ಉಳಿಯದಿದ್ದರೆ ನಿಮಗೆ ಕನ್ನಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳಲ್ಲಿ ಕನ್ನಡ ಉಳಿಬೇಕು, ಆ ಪ್ರಯತ್ನವನ್ನು ಮಾಡಬೇಕು. ಹಾಗೆಲ್ಲ ಬೇರೆ ಬೇರೆ ಅಂಶಗಳಿವೆ. ಅದೆಲ್ಲ ಒಟ್ಟು ಸಾಕಾರಗೊಂಡರೆ ಮಾತ್ರ ಕನ್ನಡ ಇಲ್ಲಿ ಮತ್ತು ಹಿಂದಿನ ವೈಭವಕ್ಕೆ ಮರಳಿಕ್ಕಾಗ್ತಾರೆ ಗೊತ್ತಿಲ್ಲ. ಆದರೆ ಈಗಿರುವಂಥ ಸ್ಥಿತಿಯನ್ನಾದರೂ ನಮಗೆ ಅದನ್ನು ನೆಲೆ ನಿಲ್ಲಿಸಲಿಕ್ಕೆ ಅದು ಸಾಧ್ಯ ಆಗ್ತದೆ.
ಈಗಾಗಲೇ ಇಲ್ಲಿ ಕನ್ನಡಿಗರ ಒಂದು ಶಕ್ತಿಯನ್ನು ಇಟ್ಟುಕೊಂಡು ಯು ಪಿ ಕುಣಿಕುಳ್ಳಾಯರಾಗಲಿ, ಮಹಾಬಲ ಭಂಡಾರಿಯವರಾಗಲಿ ಅವರೆಲ್ಲ ಹೋರಾಟ ಮಾಡಿದ್ದಾರೆ. ಇಲ್ಲಿ ಕನ್ನಡ ಭಾಷಾ ಅಲ್ಪಸಂಖ್ಯಾತ ಪ್ರದೇಶಕ್ಕೆ ಒಂದಷ್ಟು ಸವಲತ್ತುಗಳನ್ನು ಈ ಹಿಂದೆ ತ ಪಡೆದಿದ್ದಾರೆ. ಆದರೆ ಅದನ್ನು ಈಗ ನಮಗೆ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಅಥವಾ ಅಂಥ ಹೋರಾಟಗಳನ್ನು ಮಾರ್ಮಿಕವಾಗಿ ಸರ್ಕಾರಕ್ಕೆ ಹೇರಲಿಕ್ಕೆ ಈ ಕನ್ನಡಿಗರ ಒಂದು ಅಸ್ಮಿತೆ ಇಲ್ಲಿ ಸಾಧ್ಯವಾಗ್ತಾ ಇಲ್ಲ. ಯಾಕಂತ ಹೇಳಿದರೆ ಈಗ ಈಗಾಗಲೇ ಹೇಳಿದ ಹಾಗೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಇನ್ನಿತರ ಸರ್ಕಾರದ ಸವಲತ್ತುಗಳು ಏನು ಸಿಗ್ತಾವೆ ಅದನ್ನು ತೆಗೀತವೆ ತೆಗಿತಾರೆ. ಅದಕ್ಕೆ ಬೇಕಾದಂಥ ಸಣ್ಣ ಕಾರ್ಯಕ್ರಮಗಳು ಅದಾಗೆ ಏನಾದರೂ ಮಾಡ್ತಾರೆ, ಅದನ್ನು ವ್ಯಯಿಸ್ತಾರೆ. ಆದರೆ ಇಲ್ಲಿ ಈ ಮುಂದಿನ ಒಂದು ತಲೆಮಾರಿಗೆ ಕನ್ನಡದ ಒಂದು ಅಸ್ಮಿತೆಯನ್ನು ಉಳಿಸುವ ಪ್ರಯತ್ನ ಹೇಗೆ ಆಗ್ಬೋದು ಮಾಡ್ಬೋದು ಅಥವಾ
ನೋಡಿ, ಆ ಕಾಲದಲ್ಲಿ ಕುಣಿಕುಳ್ಳಾರಿರ್ಬೋದು, ಕಳ್ಳಿಗೆ ಮಹಾಬಲ ಭಂಡಾರಿಯವರು ಇರ್ಬೋದು, ಅಥವಾ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿತ್ವಗಳಿರ್ಬೋದು. ಕನ್ನಡ ಉಳಿಸುವಲ್ಲಿ, ಕನ್ನಡಕ್ಕಾಗಿ ಹೋರಾಡುವಲ್ಲಿ ಬಹಳಷ್ಟು ಅವರ ಕ ಯೋಗದಾನವನ್ನು ನೀಡಿದ್ದಾರೆ, ಅವರ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಕೂಡ ಅಂಥವ್ರು ಇದ್ದಾರೆ. ಆದರೆ ಅವರು ಸ್ಪಂದಿಸಿದ ರೀತಿಯಲ್ಲಿ ಅಥವಾ ಅವರಿಗೆ ಸಿಕ್ಕಿದಂಥ ಬೆಂಬಲ ಇವತ್ತು ಸಿಗ್ತಾ ಇಲ್ಲ. ಇವತ್ತು ಮುಖ್ಯವಾಗಿ ನಾವು ಗಡಿ ಸಮಸ್ಯೆ ಹೇಳ್ತೇವೆ. ನಾವು ನಾವು ನಿಜವಾಗಿ ಗಡಿ ಸಮಸ್ಯೆ ಇರೋದು ನಮ್ಮೊಳಗೆ. ಇವತ್ತು ಕಾಸರಗೋಡಲ್ಲಿ ಭಾಳಷ್ಟು ಸಂಘ ಸಂಸ್ಥೆಗಳಿವೆ. ಎಲ್ಲ ಸಂಘ ಸಂಸ್ಥೆಗಳ ಮಧ್ಯದಲ್ಲಿ ಕೂಡ ಒಂದು ಗಡಿ ಇದೆ. ಆ ಗಡಿಯನ್ನು ದಾಟಬೇಕು, ಕನ್ನಡ ಮನಸ್ಸುಗಳು ಒಂದಾಗಬೇಕು. ಯಾಕಂದರೆ ನಾವು ಹೇಳೋದಲ್ಲ, ಯಾವುದೋ ರೀತಿಯ ಮಾನಸಿಕವಾದಂಥ ಭಿನ್ನಾಭಿಪ್ರಾಯಗಳಿಂದ ಒಂದು ಕಾರ್ಯಕ್ರಮ ಆದರೆ ಅಲ್ಲಿ ಇನ್ನೊಬ್ಬರು ಬರೋದಿಲ್ಲ. ಇವತ್ತು ನೋಡಿ, ಕರ್ನಾಟಕದಿಂದ ದುಡ್ಡು ತರ್ತಾರೆ, ಒಂದು ಕಾರ್ಯಕ್ರಮ ಮಾಡ್ತಾರೆ, ಕನಿಷ್ಠ ಪಕ್ಷ ಐವತ್ತು ಜನ ಅಲ್ಲಿ ಸೇರೋದಿಲ್ಲ. ನಮಗೆ ಅದನ್ನು ನೋಡುವಾಗ ಒಂದು ರೀತಿಯಲ್ಲಿ ವಿಷಾದವಾಗ್ತದೆ, ಒಂದು ರೀತಿಯಲ್ಲಿ ನಾಚಿಕೆ ಆಗ್ತದೆ ಅಲ್ಲ. ಅದು ಯಾಕೆ? ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಆದ ಕಾರಣ ಕನ್ನಡ ಮನಸ್ಸುಗಳ ಒಳಗಿರುವಂಥ ಗಡಿಯನ್ನು ದಾಟಬೇಕು, ಅಥವಾ ಆ ಗಡಿ ಆ ಗಡಿ ಸಮಸ್ಯೆ ಮೊದಲು ಪರಿಹಾರ ಆಗಬೇಕು. ಹಾಗಿರುವಾಗ ಅಂತಹ ಸಮಸ್ಯೆ ಪರಿಹಾರ ಆಗಿ ಎಲ್ಲರೂ ಒಂದಾದರೆ ಅದೇ ಮೊದಲಿನ ಯಾರು ಹಿರಿಯರು ಮಾಡಿದಂತಹ ಹೋರಾಟ ಇರ್ಬೋದು, ಅಥವಾ ಅವರು ಕನ್ನಡಕ್ಕಾಗಿ ದುಡಿದಂತಹ ರೀತಿ ಇರ್ಬೋದು, ಅದಕ್ಕೆ ನಮಗೆ ಮತ್ತೆ ಮರಳಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಅದರ ಕೊರತೆ ಕೂಡ ಬಹಳಷ್ಟು ನಮಗೆ ಕಾಸರಗೋಡಲ್ಲಿ ಕನ್ನಡಿಗರ ಒಳಗೆ ಕಾಡ್ತಾ ಇದೆ.
ಈಗಾಗಲೇ ನಮ್ಮ ಮೊನ್ನೆ ತನಕ ಕೇರಳ ರಾಜ್ಯ ಭಾಷೆಯ ಕಡ್ಡಾಯದ ಬಗ್ಗೆ ವಿಧಾನಸಭೆಯಲ್ಲಿ ಒಮ್ಮೆ ಪ್ರಸ್ತಾಪವಾಯಿತು. ಈಗ ಆದಾಗಲೆಲ್ಲ ಸ್ವಾಭಿಮಾನಿ ಕನ್ನಡಿಗರು ಇಲ್ಲಿ ಸುಮ್ಮನೆ ಕುಳಿತುಕೊಳ್ಳೋದು ಅಥವಾ ಅಥವಾ ಅದರಿಂದ ತಪ್ಪಿಸಿ ಪಲಾಯನವಾದ ಮಾಡೋದು, ವಲಸೆ ಹೋಗೋದು, ಇನ್ನಿತರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಭಾಷಾ ಅಲ್ಪಸಂಖ್ಯಾತ ಪ್ರದೇಶ ಎಂಬ ನಿಟ್ಟಿನಲ್ಲಿ ಇಲ್ಲಿಗೆ ವಿಶೇಷವಾದ ಸವಲತ್ತು ಒಂದು ಹಂತದಲ್ಲಿ ಕೊಡ್ತಾ ಇದೆ. ಅದನ್ನು ಪಡೆದುಕೊಳ್ಳಲು ನಾವು ಎಲ್ಲೋ ಎಡವುತ್ತಾ ಇದ್ದೇವೆ. ಈ ಬಗ್ಗೆ ನೀವು ಮುನ್ ಈಗಿನ ಸಮಾಜಕ್ಕೆ ಅಥವಾ ನಮ್ಮ ಯುವ ತಲೆಮಾರಿಗೆ ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಇಲ್ಲಿ ಭದ್ರವಾದ ನೆಲೆಗಟ್ಟು ಇದೆ ಅಂತ ಹೇಳುವ ಒಂದು ಏನಾದರೂ ನಮಗೆ ಕೊಡ್ ಕೊಡಲಿಕ್ಕೆ ಸಾಧ್ಯ ಇದೆ?
ಅದೇ ಅದು ನಾನು ಆಗ ಹೇಳಿದ ಹಾಗೆ ಈ ಭಾಷಾ ಅಲ್ಪಸಂಖ್ಯಾತ ಸವಲತ್ತುಗಳನ್ನು ಪಡೆದುಕೊಂಡು ಒಂದು ತಲೆಮಾರು ಆ ಮೂಲಕ ಕೆಲಸವನ್ನು ಪಡೆದುಕೊಂಡು ಸೇವೆಯನ್ನು ನೀಡಿ ಅವರು ನಿವೃತ್ತರಾದರು. ಅವರ ಮತ್ತಿನ ತಲೆಮಾರಲ್ಲೇ ಈಗಿನ I T B T ಇರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳಿಂದ ಬೇರೆ ರಾಜ್ಯಗಳಲ್ಲಿ ಕೆಲಸವನ್ನು ಹುಡುಕಿಕೊಂಡು ಅಥವಾ ಹೊರ ರಾಜ್ಯ ಹೊರ ದೇಶಗಳಲ್ಲಿ ಕೆಲಸವನ್ನು ಹುಡುಕಿಕೊಂಡು ಹೋಗ್ತಾ ಇದ್ದಾರೆ.
ಆ ದೃಷ್ಟಿಯಿಂದ ಮತ್ತೆ ಕನ್ನಡದ ಜನಗಳು ಅಥವಾ ಕನ್ನಡದ ಕೆಲಸ ಇಲ್ಲಿ ಕಡಿಮೆ ಆಗ್ತಾಯಿದೆ. ಹಾಗಿರುವಾಗ ಯಾರು ಎಲ್ಲೇ ಈಗಿನ ಕಾಲ ಬದಲಾಗಿದೆ. ಯಾಕೆಂದರೆ ಈಗ I T B T ಅಥವಾ ಅಂಥ ಕೆಲಸಗಳಿಗೆ ಹುಡುಗರು ಹೋಗೋದು ಸಾಮಾನ್ಯವಾದಂಥ ವಿಷಯ. ಹಾಗೆ ಹೋದರೂ ಕೂಡ ಅವರ ನೆಲೆಯನ್ನು ಕಾಸರಗೋಡಲ್ಲೇ ಉಳಿಸಬೇಕು ಅಂತ ಹೇಳೋದು ನಾನು. ಅವ್ರು ಹೋದರು ಅಂತ ಹೇಳಿ ಎಲ್ಲ ನಾವು ಇಲ್ಲಿಂದ ವಲಸೆ ಹೋಗೋದಲ್ಲ. ಹಾಗೆ ಹೋದರೆ ಮತ್ತೆ ಇಲ್ಲಿ ಕನ್ನಡಿಗರೇ ಇರುವುದಿಲ್ಲ ನಾಳೆ. ಹಾಗಿರುವಾಗ ಕಾಸರಗೋಡನ್ನು ಅವರ ಈಗ ನಾಳೆ ಏನಾದರೂ ಅವರು ಹುಟ್ಟೂರು ಯಾವುದು ಅಂತ ಹೇಳಿದರೆ ಕಾಸರಗೋಡು, ಭಾಷೆ ಯಾವುದು ಕನ್ನಡ, ಗಡಿನಾಡು, ಅದೆಲ್ಲ ಬರಬೇಕು ಅವರ ದಾಖಲೆಗಳಲ್ಲಿ. ಆ ರೀತಿಯಲ್ಲಿ ಹಾಗೆ ಉಳಿಸ್ಕೊಂಡ್ರೆ ಅಷ್ಟಾದರೂ ಕನ್ನಡವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರ ಹೊರತಾಗಿ ಅವರು ಕಾಸರಗೋಡನ್ನೇ ಫುಲ್ಲು ಅದರ ಒಂದು ಸಂಬಂಧವನ್ನೇ ಬಿಟ್ಟು ಹೋದರೆ ಮತ್ತೆ ಪುನಃ ಕನ್ನಡ ಇಲ್ಲಿ ಅನಾಥ ಆಗ್ತದೆ. ಇವತ್ತು ನಾವು ಕಾಣ್ತಾ ಇರೋದು ಅದನ್ನು. ನಾನು ಅವರು ಮಾಡೋ ತಪ್ಪು ಅಂತ ಹೇಳೋದಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಆದರೆ ಅದನ್ನು ಕೂಡ ನಾವು ಅದನ್ನು ಸರಿಪಡಿಸಿಕೊಂಡು ಹೋದರೆ ಒಳ್ಳೆಯದು ಅಂತ ಕಾಣ್ತದೆ.
ಇಲ್ಲಿನ ಕನ್ನಡಿಗರು ಜಾಗೃತರಾಗಲು, ಅದೇ ರೀತಿ ಈಗಾಗಲೇ ಹೇಳಿದ ಹಾಗೆ ವಿವಿಧ ಸವಲತ್ತುಗಳನ್ನು ಪಡೆಯಲು ಕೆ ಅದು ಉಭಯ ರಾಜ್ಯಗಳಿಂದ ಇರು ಕೇರಳದಿಂದ ಇರ್ಬೋದು, ಕರ್ ಕರ್ನಾಟಕದಿಂದ ಇರ್ಬೋದು. ಅದೇ ರೀತಿ ಔದ್ಯೋಗಿಕವಾದ ಸವಲತ್ತುಗಳನ್ನು ಪಡೆದುಕೊಳ್ಳುವಲ್ಲಿ ಈ ಸಮಾಜಕ್ಕೆ ತಮ್ಮ ಸಂದೇಶ.
ಅದೇ ನೋಡಿ, ನಾವು ದುರಂತ ಅಂದರೆ ನಾವು ಕೇರಳ ರಾಜ್ಯದಲ್ಲಿದ್ದೇವೆ. ಕೇರಳದ ರಾಜ್ಯೋತ್ಸವವನ್ನು ನಾವು ಆಚರಿಸ್ತಾ ಇಲ್ಲ, ನಾವು ಕರ್ನಾಟಕದ ರಾಜ್ಯೋತ್ಸವವನ್ನು ಕೂಡ ಆಚರಿಸ್ತಾ ಇಲ್ಲ, ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇಲ್ಲ. ನಾವು ಕನ್ನಡ ರಾಜ್ಯೋತ್ಸವದಿಂದ ನಾವು ಕರಾಳ ದಿನವಾಗಿ ಆಚರಿಸ್ತಾ ಇದ್ದೇವೆ. ನಾವು ಅದನ್ನು ಇನ್ನು ಮುಂದೆ ಆದರೂ ಕನ್ನಡ ದಿನವಾಗಿ ಆಚರಿಸಬೇಕು ನಾನು ಹೇಳೋದು. ಯಾಕಂದರೆ ಕರಾಳ ದಿನ ಕರಾಳ ದಿನ ಅನ್ನೋದಕ್ಕಿಂತ ನಾವು ಕನ್ನಡಿಗರು ಎಲ್ಲ ಸೇರಿ ಕನ್ನಡ ದಿನವಾಗಿ ಅದನ್ನು ಆಚರಿಸುವ. ನಾವು ಯಾಕೆ ನಮ್ಮನ್ನು ನಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳೋದು ಯಾಕೆ? ಕ ಕರ್ನಾಟಕ ರಾಜ್ಯೋತ್ಸವದ ದಿವಸ ನಾವು ಕನ್ನಡ ದಿನ ಅಂತ ಆಚರಿಸಿದ್ರೆ ಅದು ನಮ್ಮ ಅಸ್ಮಿತೆ, ಅದು ನಾವು ಅದನ್ನು ಕಾಪಾಡಿಕೊಂಡು ಬರಬೇಕು. ಅದೇ ಜಾಗೃತಿ ಮೂಡೋದಂದರೆ ಎಲ್ಲರೂ ಕನ್ನಡವನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಮುಖ್ಯವಾಗಿ ಏನಂದರೆ ಇಲ್ಲಿಯ ಕನ್ನಡಿಗರಿಗೆ ಕೂಡ ಅಲ್ಪ ಭಾಷಾ ಅಲ್ಪಸಂಖ್ಯಾತರಾಗಿ ಅವರಿಗೆ ಏನು ಸವಲತ್ತುಗಳು ಇದೆ ಅನ್ನೋದೇ ಕೆಲವರಿಗೆ ಗೊತ್ತಿಲ್ಲ ಅಲ್ಲ.
ಗೊತ್ತಿರೋದಿಲ್ಲ.
ಆ ಜ್ಞಾನವನ್ನು ಕೊಡುವಂಥ ಕೆಲಸ ಆಗಬೇಕು ಗೊತ್ತಿದ್ದವರು. ಎಷ್ಟೋ ಜನಗಳಿಗೆ ನಿಮಗೆ ನಮಗೆ ಕಾನೂನಾತ್ಮಕವಾಗಿ ಅದರ ಬಗ್ಗೆ ಹೋರಾಡ್ಬೋದು, ಅಥವಾ ಅಂಥ ಸವಲತ್ತುಗಳನ್ನು ನಾವು ಕೇಳಿ ಬರ್ಬೋದು. ಒಂದು ಮಲಯಾಳದಲ್ಲಿ ಒಂದು ಸುತ್ತೋಲೆ ಬಂದರೆ ನಮಗೆ ಅದನ್ನು ನಮಗೆ ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ ಲೆಟರ್ ಅದನ್ನು ತಿರುಗಿ ಕಳಿಸ್ಬೋದು, ನಮಗೆ ಇದರಲ್ಲೇ ಬರಬೇಕು ಅಂತ. ಅಂತಹ ಮಾಹಿತಿ ಕೂಡ ನಮ್ಮ ಜನಗಳಿಗಿಲ್ಲ ಇವತ್ತು ಕನ್ನಡಿಗರಿಗೆ. ಮುಖ್ಯವಾಗಿ ಅಂಥ ಮಾಹಿತಿಗಳು ನಮ್ಮ ಕನ್ನಡಿಗರಿಗೆ ದೊರೆಯಬೇಕು. ಮತ್ತು ಒಬ್ಬ ಭಾಷಾ ಅಲ್ಪಸಂಖ್ಯಾತನಾಗಿ ಅವನಿಗೆ ಏನೇನು ಸವಲತ್ತುಗಳಿವೆ, ಅದನ್ನು ಹೇಗೆ ಅದನ್ನು ಆ ಲಾಭವನ್ನು ಅವನಿಗೆ ಪಡ್ಕೊಳ್ಬೇಕು ಅಂಥದ್ದೆಲ್ಲ ಮಾಹಿತಿಯನ್ನು ನೀಡುವಂಥ ಕೆಲಸ ಗೊತ್ತಿದ್ದವರ ಮೂಲಕ ಅದಕ್ಕೆ ಆಗಬೇಕು. ಅದಕ್ಕೆ ಕರ್ನಾಟಕ ಸರ್ಕಾರ ಕೂಡ ಒಂದು ಪ್ರಯತ್ನ ಮಾಡಬೇಕು. ಯಾಕಂದರೆ ಕರ್ನಾಟಕ ಸರ್ಕಾರದಿಂದ ಕೂಡ ಅದಕ್ಕೆ ಬೇಕಾದಂಥ ಒಂದು ಯಾವುದೋ ಒಂದು ಸಣ್ಣ ಮಟ್ಟಿಗೆ ಒಂದು ಆಫೀಸ ಅಥವಾ ಅವರ ಒಂದು ಪ್ರತಿನಿಧಿಯ ಅಥವಾ ಇಲ್ಲಿಯವರನ್ನೇ ಅದಕ್ಕೊಂದು ಪ್ರತಿನಿಧಿ ಮಾಡಿ ಹಾಗೇನಾದರೂ ಒಂದು ಒಂದು ಸೆಲ್ ಒಂದು ಸೆತ್ತೆ ಅದನ್ನು ತೆರೆದರೆ ಖಂಡಿತವಾಗಿಯೂ ಆ ಮೂ ಆ ಮೂಲಕ ಜಾಗೃತಿ ಕನ್ನಡಿಗರಲ್ಲಿ ಮೂಡಲಿಕ್ಕೆ ಅದು ಕಾರಣ ಆಗ್ತದೆ.
ಅದು ಬರೇ ನಾವು ಕನ್ನಡಿಗರು ಕಾಸರಗೋಡಿನಲ್ಲಿರೋರು ಪ್ರಯತ್ನ ಮಾಡಿದರೂ ಸಾಲದು, ಅದಕ್ಕೆ ಸರ್ಕಾರ ಮಟ್ಟದಲ್ಲಿ ಕೂಡ ಕೆಲಸಗಳಾಗಬೇಕು.
ಇಂಥ ಕೆಲಸಗಳು ಈಗ ಈಗಾಗಲೇ ನೀವು ಹೇಳಿದ ಹಾಗೆ ಕರ್ನಾಟಕದಿಂದ ಒಂದಷ್ಟು ಅನುದಾನ ಏನಾದರೂ ಬರ್ತಾ ಇದ್ದರೆ ಬರ್ತಿದೆ, ಅದು ಸಂಘಟನೆಗಳು ಇಲ್ಲಿ ಪಡೀತದೆ.
ಹಾಂ,
ಆದರೆ ಅದು ಏನ ಏನಾದರೂ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳು ಅಥವಾ ಸಾಹಿತ್ಯ ಕಾರ್ಯಕ್ರಮ ಅಂಥ ಕಾರ್ಯಕ್ರಮಗಳು ಮಾಡಿ ಮುಗಿಸ್ತಾರೆ. ಅವರಿಗೆ ಇಂಥ ಕಾರ್ಯಕ್ರಮಗಳನ್ನು ಮಾಡ್ಬೋದು. ಮಾಡಿದರೆ ನೆಕ್ಸ್ಟ್ ಜನ್ರೇಷನಿಗೆ ಅದೊಂದು ಗೊತ್ತು.
ಅದೇ ಬರೇ ನೀವು ಕರ್ನಾಟಕ ಸರ್ಕಾರದಿಂದ ದುಡ್ಡು ಪಡೆದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದರೆ ಕನ್ನಡ ಉಳಿತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡದಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಅದಕ್ಕೆ ಬೇಕಾಗಿ ನೀವು ಆ ಹಣವನ್ನು ಬೇಕಾದರೆ ನೀವು ಉಪಯೋಗಿಸಿ. ಆ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಬಾರ್ದು ಅಂತಲ್ಲ, ಅದು ಮಾತ್ರ ಮಾಡಿಕೊಂಡು ಹೋಗುವುದಲ್ಲ ಅಂತ. ಅದರ ಜೊತೆಯಲ್ಲಿ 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 ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಆಗಬೇಕು. ಯಾರೋ ಒಳ್ಳೆ ಅದರ ಬಗ್ಗೆ ಆಡಳಿತಾತ್ಮಕವಾಗಿ ತಿಳಿದಂಥ ಒಬ್ಬ ವ್ಯಕ್ತಿಯನ್ನು ಕರ್ನಾಟಕದಿಂದ ಅಥವಾ ಇಲ್ಲಿಂದ ಕರೆಸಿ ಅದರ ಬಗ್ಗೆ ಮಾಹಿತಿ ನೀಡೋದು, ಅವರ ಬಗ್ಗೆ ಅದರ ಬಗ್ಗೆ ವಿಶೇಷವಾದ ಉಪನ್ಯಾಸ ಇಂತಹ ಕಾರ್ಯಕ್ರಮಗಳು ಸೇರಿಸೋದು, ಅಂಥ ಕೆಲಸಗಳೆಲ್ಲ ನಡೆದರೆ, ಅಂದರೆ ನಾನು ಹೇಳೋದು ಒಂದು ಅಕಾಡೆಮಿಕ್ ಆಗಿರುವಂಥ ಒಂದು ಕಾರ್ಯಕ್ರಮಗಳಾಗಬೇಕು ಆ ವಿಷಯದಲ್ಲಿ. ಹಾಗಾದರೆ ಅದು ಪ್ರ ಹೆಚ್ಚು ಪ್ರಯೋಜನ ಆಗ್ಬೋದು. ಕಾರ್ಯಕ್ರಮಗಳಾಗಬೇಕು, ಆಗಬಾರ್ದು ಅಂತ ಹೇಳೋದಲ್ಲ. ಯಾಕಂದರೆ ಸಂಸ್ಕೃತಿ ಉಳಿಯುವ ದೃಷ್ಟಿಯಿಂದ, ಸಂಸ್ಕೃತಿಯನ್ನು ನಾವು ಬೆಳೆಸುವ ದೃಷ್ಟಿಯಿಂದ ಮತ್ತು ನಮ್ಮ ಈಗಿನ ತಲೆಮಾರಿನಲ್ಲಿ ಸಂಸ್ಕೃತಿಯನ್ನು ಬಿತ್ತುವ ದೃಷ್ಟಿಯಿಂದ ನಾವು ಅಂಥ ಕೆಲಸಗಳಾಗಲೇಬೇಕು. ಅದರ ಜೊತೆಯಲ್ಲಿ ಈ ಕೆಲಸ ಕೂಡ ಆಗಬೇಕು.
ಈಗಾಗಲೇ ನಮ್ಮ ಮಠದ ವತಿಯಿಂದ ಸಾಂಸ್ಕೃತಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಉತ್ತಮವಾದ ಕನ್ನಡದ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದೀರಾ. ನಮ್ಮ ಒಂದು ವಿಶೇಷ ಚಾನೆಲ್ನ ಪರವಾಗಿ ನಾವು ಇವತ್ತು ನಡೆಸುವಂಥ ಈ ಒಂದು ಕನ್ನಡ ಡಿಂಡಿಮ ಕಾರ್ಯಕ್ರಮಕ್ಕೆ ಇಷ್ಟೊತ್ತು ತಮ್ಮ ಸಮಯವನ್ನು ಮೀಸಲಿರಿಸಿ ನಮಗಾಗಿ ನೀಡಿದ್ದಕ್ಕೆ ಮತ್ತು ಈ ವಿಶೇಷ ಚಾನೆಲ್ ಪರವಾಗಿ ಮತ್ತು ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಈಗ ಕಾಸರಗೋಡು ಜಿಲ್ಲೆಯಲ್ಲಿ ವಿಶೇಷ ಚಾನಲ್ ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಮತ್ತು ಕನ್ನಡವನ್ನು ಬಿತ್ತುವಂಥ ಕೆಲಸ ಮಾಡ್ತಾಯಿದ್ದೆ. ಕನ್ನಡದ ಕಾರ್ಯಕ್ರಮಗಳನ್ನು ಜನ ಜನರಿಗೆ ತಲುಪಿಸೋದು, ಇದು ಬಹಳಷ್ಟು ಬ್ರಹ್ಮಕಲಶ ಕಾರ್ಯಕ್ರಮ ಇರ್ಬೋದು ಅಥವಾ ಜಾತ್ರೋತ್ಸವಗಳಿರ್ಬೋದು, ಅಂಥ ಕಾರ್ಯಕ್ರಮಗಳಲ್ಲಿ ಆ ಕಾರ್ಯಕ್ರಮಗಳನ್ನು ಆನ್ಲೈನ್ ಮೂಲಕ ಜನಗಳಿಗೆ ತಲುಪಿಸುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೆ. ಒಂದು ರೀತಿಯಲ್ಲಿ ಆ ರೀತಿಯಲ್ಲೂ ಕೆಲಸ ಆಗಬೇಕು. ಯಾಕಂದರೆ ನಮ್ಮ ಚಾನಲ್ಗಳು, ಕನ್ನಡದ ಚಾನಲ್ಗಳು ಏನಿದೆ, ಕನ್ನಡಕ್ಕೆ ಪ್ರಚಾರ ಸಿಗಬೇಕಿದ್ರೆ ಕನ್ನಡದ ಚಾನಲ್ಗಳು ಪ್ರಯತ್ನ ಮಾಡಬೇಕು. ಹಾಗಿರುವಾಗ ಈಗ ನಿಮ್ಮ ವಿಶೇಷ ಚಾನಲ್ ಇವತ್ತು ಮಾಡ್ತಾ ಇರುವಂಥ ಕೆಲಸ ಖಂಡಿತವಾಗಿಯೂ ಶ್ಲಾಘನೀಯ. ನಿಮ್ಮ ಚಾನಲ್ನ ಮೂಲಕ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಕನ್ನಡದ ಪ್ರಸಾರ ಆಗಲಿ, ಕನ್ನಡ ಮನೆ ಮನೆಗೆ ತಲುಪುವಂಥ ಕೆಲಸ ಆಗಲಿ, ಕಾಸರಗೋಡಲ್ಲಿ ಕನ್ನಡವನ್ನು ಬೆಳೆಸುವಲ್ಲಿ ವಿಶೇಷ ಚಾನಲ್ ಇರ್ಬೋದು ಅಥವಾ ಇನ್ನಿತರ ಚಾನಲ್ ಇರ್ಬೋದು, ಅವರ ಸೇವೆಯನ್ನು ಕೂಡ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ನೀಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ.
ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.